ಸ್ನೇಹಿತರೆ, ಇವತ್ತಿನ ವಿಶೇಷ ಅಂದರೆ ನಿಮಗೆ ಗೊತ್ತೇ ಇದೆ ಒಡಪು ಅಂತ. ನಾನು ಕೆಲವೊಂದು ಒಡಪುಗಳನ್ನು ರಚನೆ ಮಾಡೀನಿ. ಹೇಗಿದಾವಂತ ದಯವಿಟ್ಟು ಕಮೆಂಟ್ ಮಾಡ್ತಿಸಿ, ತಪ್ಪಾಗಿ ತಿಳ್ಕೊಬೇಡಿ. ಗಾಡಿ ದಡಿ ಸೀರೆ ಉಟ್ಟು, ಚೀಟಿ ಕುಪ್ಪಸ ತಟ್ಟು, ಕೈಯಾಗ ಕೆಂಪು ಗಾಜಿನ ಬಳೆ, ಮುಖದಾಗ ಹೊಳಪಿನ ಕಳೆ, ಕಿವಿಯಲ್ಲಿ ವಜ್ರದ ವಾಲೆ, ತಲೆಯಲ್ಲಿ ಮಲ್ಲಿಗೆ ಮಾಲೆ, ಕೊರಳಲ್ಲಿ ಗುಂಡಿನ ಟಿಕ್ಕಿ, ಕಾಲಲ್ಲಿ ಗೆಜ್ಜೆ ಕಟ್ಟಿ, ಗಿಲ್ಗಿಲ್ಲಂತ ಜಾತ್ರೆಗೆ ಹೊರಟರ, ಚಿರ್ಚಿರ್ ಅಂತ ಕಾಲ್ಮರಿ ಹಾಕೊಂಡು ಹಿಂದಿಂದ ಬರ್ತಾನ ಪತಿರಾಯ್. ಏನ್ರಿ ಇಷ್ಟು ದೊಡ್ಡ ಒಡಪು ಅಂದ್ರ ಸ್ನೇಹಿತರೆ, ಇದು ಒಡಪು ನೋಡಕ್ಕೆ ಕೇಳೋಕೆ ದೊಡ್ಡದಾಗಿದೆ, ಬಟ್ ತುಂಬ ಒಂದು ಅರ್ಥ ಗರ್ಭಿತವಾಗಿದೆ ಅಂತ ಹೇಳ್ಬೋದು. ನೀವು ಕೇಳಿ ಇದನ್ನ ಎಲ್ಲ ಯಾವುದೋ ಒಂದು ಫಂಕ್ಷನ್ಗಳಲ್ಲಿ ಹೇಳಿಬಿಡ್ರಿ, ನಿಮ್ಮ ಯಜಮಾನ್ ಕೇಳಿಸ್ಕೊಂಡ್ಬಿಟ್ರೆ, ನಿಮ್ಮ ಪತಿರಾಯ ನಿಮ್ಮ ಗಂಡ ಕೇಳಿಸ್ಕೊಂಡ್ಬಿಟ್ರೆ ಫುಲ್ ಫಿದಾ ಆಗ್ಬಿಡ್ತಾನೆ ಅಂತ ಹೇಳ್ಬೋದು. ಮೇಲೆ ತಿರುಗ್ತದ ಫ್ಯಾನು, ನಮ್ಮವ್ರು ಹಾಕೋತಾರ ಪಾನು. ನಮ್ಮವ್ರೇನು ಪಾನ್ ಹಾಕೊಳ್ಳಲ್ಲ ರೀ, ಆದರೆ ನಾನು ರಚನೆ ಮಾಡುವಾಗ ಫ್ಯಾನ್ ತಿರುಗ್ತಾ ಇತ್ತು, ಅದಕ್ಕೆ ಇನ್ನೊಂದು ರಚನೆ ಮಾಡಿಬಿಟ್ಟೆ.